Hello friends, welcome back to my channel. ನಾನು ಅಂಜಲಿ. ಇವತ್ತು ನಾನು ಮಾಡ್ತಾ ಇರೋದು ರಗಡ ಪ್ಯಾಟೀಸ್, ಮಹಾರಾಷ್ಟ್ರ ಸ್ಪೆಷಲ್ ಡಿಶ್ ರಗಡ ಪ್ಯಾಟೀಸ್ ಹೇಗೆ ಮಾಡೋದೆಂದು ನೋಡೋಣ. ನೋಡಿ, ನಾನು ಇವಾಗ 1 ಕೆಜಿ ಆಲೂಗಡ್ಡೆ ತೊಗೊಂಡಿದ್ದೀನಿ. ಕುದಿಸ್ಕೊಂಡು ಸಿಪ್ಪೆ ಸೆಲ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ಚೆನ್ನಾಗಿ ಮ್ಯಾಶ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್ ನಾನು. ಇವಾಗ ನೋಡಿ, ಆಲೂಗಡ್ಡೆ ಎಲ್ಲ ಮ್ಯಾಶ್ ಮಾಡ್ಕೋಬೇಕು. ತುಂಬ ಚೆನ್ನಾಗಾಗುತ್ತೆ, ಸೂಪರ್ ಆಗುತ್ತೆ. ಒಂದ್ಸರಿ ಈ ಥರನೂ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನಾನು ಯಾವಾಗಲೂ ಮಾಡ್ಕೋತಾ ಇರ್ತೀನಿ. ಈ ಥರ ಮಾಡ್ಕೊಂಡು ನೋಡಿ, ತುಂಬ ಟೇಸ್ಟ್ ಆಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಇವಾಗ ನೋಡಿ, ಎಲ್ಲ ಮ್ಯಾಶ್ ಮಾಡಿಕೊಂಡೆ. ಅದಕ್ಕೆ ಸ್ವಲ್ಪ ಮಸಾಲೆ ಹಾಕೋತಾ ಇದ್ದೀನಿ. ಹಾಗೇನೂ ಮಾಡ್ಕೋಬೋದು, ಆದರೆ ಸ್ವಲ್ಪ ಸಣ್ಣದಾಗಿ ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೆ, ಮತ್ತು ಸ್ವಲ್ಪ ಕೊತ್ತಂಬರಿ ಕಟ್ ಮಾಡ್ಕೊಂಡಿದ್ದೆ, ಮತ್ತು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕೋತಾ ಇದ್ದೀನಿ. ಒಂದು 4 ಸ್ಪೂನ್ ಕಾರ್ನ್ಫ್ಲೋರ್ ತೊಗೊಂಡಿದ್ದೆ. ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು ಫ್ರೆಂಡ್ಸ್. ನೋಡಿ, ಇವಾಗ ನಾನು ಎಲ್ಲ ಚೆನ್ನಾಗಿ ಕಲಿಸ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಿದ್ದೀನಿ. ಸ್ವಲ್ಪ ಹಾಕೋಬೇಕು ಇದರಲ್ಲಿ. ನೋಡಿ, ಇವಾಗ ಚೆನ್ನಾಗಿ ಎಲ್ಲವನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಎಲ್ಲ ಕೊತ್ತಂಬರಿ, ಮೆಣಸಿನ್ಕಾಯಿ, ಕಾರ್ನ್ಫ್ಲೋರ್ ಎಲ್ಲ ಆಲೂಗಡ್ಡೆಯಲ್ಲಿ ಮಿಕ್ಸ್ ಆಗಬೇಕು. ನೋಡಿ, ಇವಾಗ ನಾನು ಎಲ್ಲ ಚೆನ್ನಾಗಿ ಕಲಿಸ್ಕೊಂಡೆ. ಒಂದು ಪ್ಲೇಟಲ್ಲಿ ಹಾಕೋತೀನಿ, ಯಾಕಂದರೆ ಉಳ್ಳೆ ಮಾಡಿ ಅದರಲ್ಲಿ ಇಡ್ತೀನಿ. ಅದಕ್ಕೆ ಈ ಪ್ಲೇಟಲ್ಲಿ ಹಾಕೋತಾ ಇದ್ದೀನಿ. ಈ ಥರ ಮಾಡ್ಕೋಬೇಕು ನೋಡಿ ಫ್ರೆಂಡ್ಸ್. ಪ್ಯಾಟೀಸ್ ಮಾಡ್ಕೋತಾ ಇದ್ದೀನಿ ನೋಡಿ. ಈ ಥರ ಪ್ಯಾಟೀಸ್ ಮಾಡ್ಕೋಬೇಕು. ಚಿಕ್ಕದಾಗಿದ್ರು ಮಾಡ್ಕೊಳ್ಳಿ, ಈ ಥರ ಆದರೂ ಮಾಡ್ಕೊಳ್ಳಿ, ಎರಡು ಥರ ತುಂಬ ಚೆನ್ನಾಗಾಗುತ್ತೆ. ನಾನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸ್ವಲ್ಪ ಚಿಕ್ಕದಾದರೂ ಚೆನ್ನಾಗಿರುತ್ತೆ, ಆದರೆ ನಾನು ಸ್ವಲ್ಪ ದಪ್ಪನೇ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಒಂದು ದೋಸೆ ಹಂಚಿಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಬೇಕು. ಎಣ್ಣೆ ಹಾಕ್ಕೊಂಡು ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು. ಸ್ಪ್ರೆಡ್ ಮಾಡಿ ಇವಾಗ ನಾನು ಒಂದೊಂದೇ ಪ್ಯಾಟೀಸ್ ಇಟ್ಕೋತೀನಿ ನೋಡಿ ಫ್ರೆಂಡ್ಸ್. ಇವಾಗ ನೋಡಿ, ಈ ಥರ ಒಂದೊಂದೇ ಪ್ಯಾಟೀಸ್ ಇಟ್ಕೊಂಡು ಚೆನ್ನಾಗಿ ಎರಡು ಮಗ್ಗಲು ಚೆನ್ನಾಗಿ ಬೇಯಿಸಬೇಕು ನೋಡಿ. ಎರಡು ಮಗ್ಗಲು ತಿರುಗಿಸ್ಕೊಂಡು ಚೆನ್ನಾಗಿ ಸುಡಬೇಕು. ಸ್ವಲ್ಪ ಮೇಲ್ಗಡೆಯಿಂದ ಎಣ್ಣೆ ಹಾಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಎಣ್ಣೆ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ತಿರುಗಿಸ್ಬೇಕು ನೋಡಿ. ನೋಡಿ, ಒಂದು ಮಗ್ಗಲು ಚೆನ್ನಾಗಿ ಬೆಂದಿದೆ ನೋಡಿ. ಈಗ ಇನ್ನೊಂದು ಮಗ್ಗಲು ತಿರುಗಿಸ್ಕೊಂಡು ಚೆನ್ನಾಗಿ ಮಾಡಬೇಕು. ಸೂಪರಾಗಿ ಹತ್ತುತ್ತೆ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ ನೋಡಿ. ಎರಡು ಮಗ್ಗಲು ಚೆನ್ನಾಗಿ ಬೇಯಿಸ್ಕೋತಾ ಇದ್ದೀನಿ ನೋಡಿ ನಾನು. ಈ ಥರ ಚೆನ್ನಾಗಿ ಏನಂತೀರ, ಸುಡಬೇಕು, ಬೇಯಿಸಬೇಕು. ಈ ಥರ ಎರಡು ಮಗ್ಗಲು ಚೆನ್ನಾಗಿ ರೆಡಿ ಆಗಿದೆ ನೋಡಿ ಫ್ರೆಂಡ್ಸ್. ಎರಡು ಮಗ್ಗಲು ತಿರುಗಿಸ್ಕೊಂಡು ನಾನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಇವಾಗ ತೆಕ್ಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಾಗುತ್ತೆ. ಈ ಥರ ಮಾಡಿಕೊಂಡ್ರು, ಈ ಥರ ತಿಂದರೂ ತುಂಬ ಚೆನ್ನಾಗಿ ಹತ್ತುತ್ತೆ ಫ್ರೆಂಡ್. ಮಕ್ಕಳೆಲ್ಲ ಈ ಥರ ತಿಂತಾರೆ, ನನ್ನ ಮಗನೂ ತಿಂತಾನೆ. ಯಾವಾಗಲಾದರೂ ಹಾಗೆ ಮಾಡಿದಾಗ ಒಂದೆರಡು ಕೊಡ್ತೀನಿ, ಸೈಡಲ್ಲಿ ಇಡ್ತೀನಿ ಅವನಿಗೆ. ಈ ಥರನೂ ತಿನ್ನಲು ಕೊಡ್ತೀನಿ ನಾನು. ತುಂಬ ಟೇಸ್ಟ್ ಆಗುತ್ತೆ, ನಾವು ತಿಂತೀವಿ. ಈ ಥರ ಉಪ್ಪು, ಖಾರ, ಮೆಣಸಿನ್ಕಾಯಿ ಎಲ್ಲ ಹಾಕಿರ್ತೀನಲ್ಲ, ಈ ಥರನೂ ತುಂಬ ಟೇಸ್ಟ್ ಹತ್ತುತ್ತೆ ನೋಡಿ. ಇವಾಗ ರೆಡಿ ಮಾಡಿದ್ದೀನಿ ನಾನೆಲ್ಲ. ನೋಡಿ, ನಾನು ಎರಡು ಮಗ್ಗಲು ಈ ಥರ ಚೆನ್ನಾಗಿ ಸುಟ್ಕೊಂಡಿದ್ದೀನಿ, ಹಂಚಿನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಏನೋ ಒಂದು ಸ್ವಲ್ಪ ಭಾಷೆ ಚೇಂಜ್ ಇರುವಾಗ ಅದಕ್ಕೆ ಸ್ವಲ್ಪ ಇದು ಆಗ್ತಾಯಿದೆ, ಏನೋ ಅನ್ಕೋಬೇಡಿ ಮಿಸ್ಟೇಕ್ ಆದರೆ.
ಇವಾಗ ನೋಡಿ, ನಾನು ಒಂದು ಕಡಾಯಿ ತೊಗೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಹಾಕೋತಾ ಇದ್ದೀನಿ. ನೋಡಿ, ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದು 5-6 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದು. ನೋಡಿ, ನಾನು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡೆ. ಇವಾಗ ನೋಡಿ, ನಾನು ಕಲ್ಡಿ ಚೆನ್ನ ಅಂತಾರೆ, ದಮ್ಮನ್ ಕಲ್ಡಿ ಅಂತಾರೆ. ಇವು ರಾತ್ರಿ ಎಲ್ಲ ನೆನೆಕೊಂಡು ಇಟ್ಕೊಂಡಿದ್ದೆ. ಬೆಳಗ್ಗೆ ಎದ್ದು ರಾತ್ರಿ ಬೆಳಗ್ಗೆ ಮಾಡೋದಿತ್ತಂದರೆ ನೈಟೆಲ್ಲ ನೆನೆಕ್ಕೆ ಇಟ್ಕೋಬೇಕು. ನಾನು ನೆನೆಕೊಂಡು ಇಟ್ಕೊಂಡಿದ್ದೆ. ಅದು ಬೆಳಗ್ಗೆ ಎದ್ದು 1-2 ಸೀಟಿ ಕುಕ್ಕರಲ್ಲಿ ಕುದಿಸ್ಕೊಂಡಿದ್ದೀನಿ. ಇವಾಗ ನೋಡಿ, ನಾನು 2 ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, 2 ಟೊಮೆಟೊ ತೊಗೊಂಡಿದ್ದೀನಿ, ಮತ್ತು ಅಲ್ಲ ಬೆಳಗಡ್ಡಿ ಪೇಸ್ಟ್ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪತ್ತ ಎಲೆ ತೊಗೊಂಡ್ರು ಆಪ್ಷನಲ್, ತೊಗೊಂಡ್ರು ತೊಗೊಳ್ಳಿ, ಇಲ್ಲಾಂದರೆ ಇಲ್ಲ. ನೋಡಿ, ಇವಾಗ ಎಣ್ಣೆ ಎಲ್ಲ ಕಾಯ್ದ ಸ್ವಲ್ಪ ಜೀರಿಗೆ ಹಾಕ್ಕೊಂಡೆ. ಜೀರಿಗೆ ಸಿಡಿದ ಮೇಲೆ ಸ್ವಲ್ಪ ಪತ್ತ ಎಲೆ ಹಾಕೋತಾ ಇದ್ದೀನಿ. ಇವಾಗ ನೋಡಿ, ಅಲ್ಲ ಬೆಳಗಡ್ಡಿ ಪೇಸ್ಟ್ ಹಾಕೋತಾ ಇದ್ದೀನಿ. ಅಲ್ಲ ಬೆಳಗಡ್ಡಿ ಪೇಸ್ಟ್ ಚೆನ್ನಾಗಿ ಎಲ್ಲ ಕಲರ್ ಚೇಂಜ್ ಆಗೋವರೆಗೂ ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ನೋಡಿ, ನಾನು ಈರುಳ್ಳಿ ಹಾಕೋತಾ ಇದ್ದೀನಿ. 2 ಸಣ್ಣದಾಗಿ ಹೆಚ್ಕೊಂಡಿದ್ದೆ ನಾನು. ನೋಡಿ ನೋಡಿ ಚೆನ್ನಾಗಿ ಕಲರ್ ಚೇಂಜ್ ಆಗಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಕಲರ್ ಚೇಂಜ್ ಆಗಬೇಕು. ಚೆನ್ನಾಗಿ ಕಲರ್ ಚೇಂಜ್ ಆದಮೇಲೆ ನೋಡಿ, ನಾನು ಚೆನ್ನಾಗಿ ಕೈ ಆಡಿಸ್ಕೋತಾ ಇದ್ದೀನಿ. ಇವಾಗ ನೋಡಿ, ಟೊಮೆಟೊ ಹಾಕೋತಾ ಇದ್ದೀನಿ. ಟೊಮೆಟೊನು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ ನಾನು. ನೋಡಿ, ಟೊಮೆಟೊ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಕೈ ಆಡಿಸ್ಕೋಬೇಕು. ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಚೆನ್ನಾಗಿ ಮಾಡ್ಕೋಬೇಕು. ನೋಡಿ, ಈ ಥರ ನಾನು ಚೆನ್ನಾಗಿ ಎಲ್ಲವನ್ನು ಚೆನ್ನಾಗಿ ಬೇಯಬೇಕು. ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಸ್ವಲ್ಪ ಟೊಮೆಟೊ ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ಹಾಕಬೇಕು. ಟೊಮೆಟೊ ಬೇಗನೆ ಇದು ಸಾಫ್ಟ್ ಆಗುತ್ತೆ. ನೋಡಿ, ಸಾಫ್ಟ್ ಆಯಿತು. ಈ ಥರ ಆಗಬೇಕು, ಚೆನ್ನಾಗಿ ಬೇಗನೆ ಬೇಯುತ್ತೆ. ಸ್ವಲ್ಪ ಹೊತ್ತು ಕೈ ಆಡಿಸ್ಕೋತಾ 1-2-3 ನಿಮಿಷ ಚೆನ್ನಾಗಿ ಕೈ ಆಡಿಸ್ಕೋತಾ ಇರಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಎಣ್ಣೆ ಎಲ್ಲ ಮೇಲ್ಗಡೆ ಬಿಡ್ತಾ ಇದೆ ನೋಡಿ, ತುಂಬ ಚೆನ್ನಾಗಾಗುತ್ತೆ. ಇವಾಗ ನಾನು ಸ್ವಲ್ಪ ಸ್ಪೈಸಸ್ ತೊಗೋತೀನಿ. ನೋಡಿ, ಸ್ವಲ್ಪ ಧನಿಯಾ, ಖಾರ, ಅರಿಶಿಣ, ಜೀರಾ ಮತ್ತು ಗರಂ ಮಸಾಲ, ಸ್ವಲ್ಪ ಕಾಂದ ಲಸುನ್ ಮಸಾಲ, ಉಪ್ಪು ಎಲ್ಲ ತೊಗೊಂಡು ಒಂದೇ ಸರಿ ಹಾಕೋತಾ ಇದ್ದೀನಿ. ನೋಡಿ, ಎಲ್ಲವನ್ನು ಈ ಥರ ಒಂದೇ ಸರಿ ಎಣ್ಣೆಯಲ್ಲಿ ಹಾಕಬೇಕು. ತುಂಬ ಟೇಸ್ಟ್ ಆಗುತ್ತೆ, ತುಂಬ ಚೆನ್ನಾಗೂ ಆಗುತ್ತೆ. ಮತ್ತು ಸ್ವಲ್ಪ ಕೈ ಆಡಿಸ್ಕೋತಾ ಇರಬೇಕು, ಯಾಕಂದರೆ ಮಸಾಲೆಗಳು ಖಾರ ಹಾಕಿರ್ತೀನಲ್ಲ, ಸ್ವಲ್ಪ ತಾಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನೋಡಿ ಫ್ರೆಂಡ್ಸ್, ಇವಾಗ ನೋಡಿ ನಾನು ಕುದಿಸ್ಕೊಂಡಿಟ್ಟಿದ್ದೀನೆಲ್ಲ ದಮ್ಮನ್ ಕಲ್ಡಿ, ಚೆನ್ನ ಅಂತಾರೆ, ಕಲ್ಡಿ ಅಂತಾರೆ, ಕಾಬು ಕಲ್ಡಿ ಏನೋ ಈ ಥರ ಎಲ್ಲ ಥರ ಒಂದೊಂದು ಥರ ಅಂತಾರೆ. ಅದು ಹಾಕ್ಕೊಂಡು ಸ್ವಲ್ಪ ನಾನು ಹಳದಿ ಅರಿಶಿನ ಹಾಕ್ಕೊಂಡು ಕುದಿಸ್ಕೊಂಡಿದ್ದೆ ಫ್ರೆಂಡ್ಸ್ ಕಲ್ಡಿನ. ನೋಡಿ, ಇವಾಗ ಚೆನ್ನಾಗಿ ಎಲ್ಲ ಕುದ್ದಿದೆ. ನೋಡಿ, ಈ ಥರ ಕುದಿಬೇಕು. ಅದು ಕುದ್ಮೇಲೆ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಹಾಕೋತಾ ಇದ್ದೀನಿ. ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಕುದಿಬೇಕು. ನೋಡಿ, ಯಾವ ಥರ ಕುದೀತಾ ಇದೆ, ಸೂಪರಾಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ, ಮತ್ತೆ ಮಾಡ್ಕೊಂಡು ಉಣ್ತೀರಾ, ಅಷ್ಟು ಚೆನ್ನಾಗಾಗುತ್ತೆ. ನೋಡಿ, ತುಂಬ ಟೇಸ್ಟ್ ಆಗುತ್ತೆ. ನನಗೂ ನಿಜವಾಗ್ಲೂ ರಗಡ ಪ್ಯಾಟೀಸೆ ಹೇಗಿರುತ್ತೆ ಅಂತ ಗೊತ್ತಿರಲಿಲ್ಲ. ಇಲ್ಲಿ ನಾನು ಬಂದ ಮೇಲೆ ಒಂದು ಸರಿ ತಿಂದ ಮೇಲೆ ಗೊತ್ತಾಯಿತು ರಗಡ ಪ್ಯಾಟೀಸ್ ಅಂದರೆ ಹೀಗಿರುತ್ತೆ ಅಂತ. ಆದರೂ ತುಂಬ ಚೆನ್ನಾಗಿರುತ್ತೆ. ನಾವು ತಿಂತಾ ಹೊರಗಡೆ ಹೋದರೂ ತಿಂತೀವಿ, ಹಾಗೆ ಮತ್ತು ಮನೆಯಲ್ಲಿ ಆವಾಗ ಆವಾಗ ಮಾಡಿಕೊಂಡು ತಿಂತಾ ಇರ್ತೀವಿ. ಮನೇಲಿ ಮಾಡೋದು ಬೆಸ್ಟ್ ಅಲ್ವಾ? ಮಕ್ಕಳಿಗೆಲ್ಲ ಈ ಥರ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ನೋಡಿ, ಸ್ವಲ್ಪ ಖಾರ ಸ್ವಲ್ಪ ಹಾಕಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆಲ್ಲ. ನೋಡಿ, ಈ ಥರ ರೆಡಿ ಆಯಿತು. ಇದು ರೆಡಿ ಆಯಿತು. ಗ್ಯಾಸ್ ಆಫ್ ಮಾಡ್ಕೊಂಡು ಇಟ್ಕೊಳ್ಳೋಣ. ನೋಡಿ, ಇವಾಗ ನಾನು ಏನಂತೀರ, ಹುಣ್ಸಿನ್ಕಾಯಿ ಬೆಲ್ಲ ಹಾಕಿ ಚಟ್ನಿ ಮಾಡ್ಕೋತಾರಲ್ಲ, ಅದು ಚಟ್ನಿ ಮಾಡ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ, ಹಸಿ ಮೆಣಸಿನ್ಕಾಯಿ ಎಲ್ಲ ಹಾಕಿ ಆ ಚಟ್ನಿ ಮಾಡ್ಕೊಂಡಿದ್ದೀನಿ. ಸ್ವೀಟ್ ಚಟ್ನಿ, ಖಾರ ಚಟ್ನಿ ಮಾಡ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಸೇವ್ ತೊಗೊಂಡಿದ್ದೀನಿ, ಚಾಟ್ ಮಸಾಲ ಬೇಕು, ಮತ್ತು ಪ್ಯಾಟೀಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ರಗಡನೂ ರೆಡಿ ಆಯಿತು. ಎಲ್ಲವನ್ನು ಸರ್ವ್ ಮಾಡೋದು. ಮತ್ತು ಉಳ್ಳಾಗಡ್ಡಿ, ಇದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ, ಕೊತ್ತಂಬರಿನೂ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ಒಂದು ಪ್ಲೇಟ್ ತೊಗೊಂಡಿದ್ದೀನಿ. ಹೊರಗಡೆ ಹೋದರೆ ನಾವು ಎರಡು ಪ್ಯಾಟೀಸ್ ಇಟ್ಟು ರಗಡ ಹಾಕಿ ಕೊಡ್ತಾರೆ, ಆದರೆ ನಾನು ಇಲ್ಲಿ ನಾಲ್ಕಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಾಗುತ್ತೆ. ಈ ಥರ ಒಂದು ಸರಿ ಟ್ರೈ ಮಾಡಿ ನೋಡಿ. I hope ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ, ಆಗುತ್ತೆ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡಿ, ನಾನು ರಗಡ ಮೇಲ್ಗಡೆ ರಗಡ ಹಾಕೊಡ್ತಾ ಇದ್ದೀನಿ. ಪ್ಯಾಟೀಸ್ ಮೇಲೆ ರಗಡ ಹಾಕೋಬೇಕು. ರಗಡ ಹಾಕ್ಕೊಂಡು ಸ್ವಲ್ಪ ಸಣ್ಣದಾಗಿ ಈರುಳ್ಳಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಅದು ಹಾಕಬೇಕು. ಸ್ವಲ್ಪ ಕೊತ್ತಂಬರಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಲ್ಲ, ಅದು ಹಾಕ್ಕೊಂಡು ಮೇಲ್ಗಡೆಯಿಂದ ಸ್ವಲ್ಪ ಹುಣ್ಸಿನ್ಕಾಯಿ ಚಟ್ನಿ ಹಾಕೋತಾ ಇದ್ದೀನಿ ಇವಾಗ. ಮತ್ತು ಸ್ವಲ್ಪ ಕೊತ್ತಂಬರಿ ಚಟ್ನಿ, ಮೆಣಸಿನ್ಕಾಯಿ ಕೊತ್ತಂಬರಿ ಚಟ್ನಿ ಹಾಕ್ಕೊಂಡೆ, ಮತ್ತು ಸೇವ್ ಹಾಕ್ಕೊಂಡೆ. ಈ ಥರ ರೆಡಿ ಮಾಡ್ಕೋಬೇಕು ಫ್ರೆಂಡ್ಸ್. ತುಂಬ ಟೇಸ್ಟ್ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ನನಗೆ ಏನು ಮಾತಾಡ್ಬೇಕು ಅನ್ನಿಸುತ್ತೋ ಆ ಥರ ಈ ಥರ ಮಾತಾಡ್ತೀನಿ, ಏನು ಬೇಜಾರು ಮಾಡ್ಕೋಬೇಡಿ. ಒಬ್ಬೊಬ್ಬರು ಬರ್ಕೊಂಡು ಆದರೂ ಈ ಥರನೇ ಮಾತಾಡಬೇಕು ನಾವು ಅಂತ ಅಂದ್ಕೊಂಡು ಮಾತಾಡ್ತಾರೆ, ಆದರೆ ನಾನು ಹಾಗೆಲ್ಲ ಮಾತಾಡಲ್ಲ. ನನಗೆ ಇದ್ರ ಬಗ್ಗೆ ಏನು ಈ ಥರ ಮಾತಾಡಬೇಕು ಆ ಥರ ನಾನು ಮಾತಾಡ್ತಾ ಇರ್ತೀನಿ. ಯಾರೂ ಬೇಜಾರು ಮಾಡ್ಕೋಬೇಡಿ, ಏನಪ್ಪ ಇವರು ಈ ಥರ ಮಾತಾಡ್ತಾರೆ ಅಂತ. ಪ್ಲೀಸ್, ಏನಾದರೂ ತಪ್ಪಾದರೆ ಕ್ಷಮಿಸಿ, ಸಾರಿ. ನೋಡಿ, ಈ ಥರ ರೆಡಿ ಆಯಿತು. ತುಂಬ ಟೇಸ್ಟಿ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. I hope ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.